ಸಿಂಧೂರಾರುಣವಿಗ್ರಹಾಂ ತ್ರಿನಯನಾಂ ಮಾಣಿಕ್ಯಮೌಳಿಸ್ಫುರತ್ ತಾರಾನಾಯಕಶೇಖರಾಂ ಸ್ಮಿತಮುಖೀಂ ಆಪೀನವಕ್ಷೋರುಹಾಂ ಪಾಣಿಭ್ಯಾಮಲಿಪೂರ್ಣರತ್ನಚಷಕಂ ರಕ್ತೋತ್ಪಲಂ ಬಿಭ್ರತೀಂ ಸೌಮ್ಯಾಂ ರತ್ನಘಟಸ್ಥರಕ್ತಚರಣಾಂ ಧ್ಯಾಯೇತ್ ಪರಾಮಂಬಿಕಾಂ. ಶ್ರೀ ಲಲಿತಾ ಸಹಸ್ರನಾಮದಲ್ಲಿ ಒಂಬೈನೂರ ಮೂವತ್ನಾಲ್ಕನೆಯ ನಾಮ ವಿಶ್ವಮಾತಾ, ವಿಶ್ವಕ್ಕೆ ಜನನಿಯಾಗಿರೋಳು, ಅನೇಕ ಕೋಟಿ ಬ್ರಹ್ಮಾಂಡ ಜನನಿ ಶ್ರೀಮಾತೆ. ವಿಶ್ವದ ಸೃಷ್ಟಿ ಸ್ಥಿತಿ ಲಯಗಳಿಗೆ ಕಾರಣಳಾಗಿರೋಳು ಈಕೆ. ಸಮಸ್ತ ಜಗತ್ತಿನ ಯೋಗಕ್ಷೇಮವನ್ನು ಗಮನಿಸ್ತಾ ಇರುವಂಥವಳು ಈ ಜಗನ್ಮಾತೆ. ಕೋಟ್ಯಂತರ ಜೀವಿಗಳನ್ನು ಸೃಷ್ಟಿಸಿ ಅವುಗಳಿಗೆ ಬದುಕಕ್ಕೆ ಸೂಕ್ತ ಪರಿಸರವನ್ನು ನಿರ್ಮಾಣ ಮಾಡಿ ಅವುಗಳಿಗೆ ತಕ್ಕ ಆಹಾರವನ್ನು ಒದಗಿಸಿ ಆ ಎಲ್ಲವುಗಳನ್ನು ಸಂರಕ್ಷಿಸ್ತಾ ಇರೋಳೆ ಆ ಶ್ರೀಮಾತೆ. ವಿಶ್ವಕಾರಣಳು, ವಿಶ್ವಾಕಾರಳು ಈಕೆನೇ ಆಗಿದ್ದಾಳೆ. ಒಂಬೈನೂರ ಮೂವತ್ತೈದನೆಯ ನಾಮ ಜಗದ್ಧಾತ್ರಿ, ಜಗತ್ತನ್ನು ರಕ್ಷಿಸುವವಳು. ತಾನೇ ಸೃಷ್ಟಿಸಿದಂತಹ ಜಗತ್ತನ್ನು ರಕ್ಷಿಸುವಂತಹ ಹೊಣೆನೂ ಸಹ ಆ ತಾಯಿದೇ ಆಗಿದೆ. ದೇವಿ ಪುರಾಣದಲ್ಲಿ ಇದ್ರ ಬಗ್ಗೆ ಒಂದು ಮಾತಿದೆ. ಯಸ್ಮಾತ್ ಧಾರಯತೆ ಲೋಕಾನ್ ವೃತ್ತಿಮೇಷ ದದಾತಿ ಚ ಡುಧಾಜ್ಞಾ ಧಾರಣೆ ಧಾತೋರ್ ಜಗದ್ಧಾತ್ರಿ ಮತಾಬುಧೈಹಿ. ಲೋಕಗಳನ್ನು ಧರಿಸಿರೋದ್ರಿಂದಲೂ ಜನರಿಗೆ ವೃತ್ತಿಗಳನ್ನು ಕೊಡೋದ್ರಿಂದಲೂ ದಾಧಾತುವಿಗೆ ಧಾರಣ ಅನ್ನೋ ಅರ್ಥ ಇರೋದ್ರಿಂದಲೂ ಜ್ಞಾನಿಗಳು ನಿನ್ನನ್ನು ಜಗದ್ಧಾತ್ರಿ ಅಂತ ತಿಳಿದಿದ್ದಾರೆ. ಧಾತ್ರಿ ಅಂದರೆ ದಾದಿ ಅನ್ನೋ ಅರ್ಥನೂ ಇದೆ. ಮಕ್ಕಳನ್ನು ಪ್ರೀತಿಯಿಂದ ಪಾಲನೆ ಪೋಷಣೆ ಮಾಡೋಳು ದಾದಿ. ತನ್ನ ಸೃಷ್ಟಿಯನ್ನು ಪ್ರೀತಿಯಿಂದ ಪಾಲಿಸ್ತಾ ಇರೋಳು ಆ ಮಾತೆ. ಧರ್ಮವನ್ನು ಪೋಷಿಸೋಳು ಈಕೆ. ಧಾತ್ರಿ ಅಂದರೆ ಭೂಮಿ ಅಂತನೂ ಒಂದರ್ಥ ಇದೆ. ದಧಾತಿ ವಿಶ್ವಂ ಅನ್ನುವಂತೆ ಭೂದೇವಿ ಸಮಸ್ತ ವಿಶ್ವವನ್ನು ಧರಿಸಿದಾಳೆ. ಹಾಗೆ ಭೂಸ್ವರೂಪಿಯಾದಂತಹ ಜಗನ್ಮಾತೆ ಸಮಸ್ತ ಬ್ರಹ್ಮಾಂಡವನ್ನು ತಾನು ಧರಿಸಿದಾಳೆ. ಈ ನೆಲ್ಲಿಕಾಯಿಗೆ ಧಾತ್ರಿ ಅನ್ನೋ ಹೆಸರಿದೆ. ಆಮಲಕ ಅಥವಾ ನೆಲ್ಲಿಕಾಯಿ ಸದಾಕಾಲ ಅದು ತಾಯಿ ಅಂತ ನಮ್ಮನ್ನು ಕಾಪಾಡುತ್ತೆ. ಇದನ್ನು ಉಪಯೋಗಿಸಿ ಸ್ನಾನ ಮಾಡೋದ್ರಿಂದ ಧರ್ಮವರ್ಧನೆ ಆಗುತ್ತೆ. ಇದರ ರಸಪಾನದಿಂದ ಆಯುಸ್ ಹೆಚ್ಚುತ್ತೆ, ದಾರಿದ್ರ್ಯವನ್ನು ಹೋಗ್ಲಾಡ್ಸತ್ತೆ, ವಿಘ್ನಗಳನ್ನು ಪರಿಹರಿಸತ್ತೆ, ಮತ್ತು ಮೋಕ್ಷವನ್ನೇ ದೊರಕಿಸ್ಕೊಡತ್ತೆ ಅನ್ನೋ ವರ್ಣನೆ ಕಂಡುಬರುತ್ತೆ.
ಹಾಗೆಯೇ ಜಗದ್ಧಾತ್ರಿಯಾದಂತಹ ಮಾತೆಯ ಕೃಪೆ ನಮ್ದಾದರೆ ಆಕೆ ಧರ್ಮ ಮಾರ್ಗದಲ್ಲಿ ನಮ್ಮನ್ನು ಮುನ್ನಡೆಸ್ತಾಳೆ, ಆಯುರಾರೋಗ್ಯಗಳನ್ನು ನೀಡ್ತಾಳೆ, ದುಃಖ ದಾರಿದ್ರ್ಯಗಳನ್ನು ನಿವಾರಣೆ ಮಾಡ್ತಾಳೆ, ಸಮಸ್ತ ಕಷ್ಟಗಳನ್ನೂ ಪರಿಹಾರ ಮಾಡಿ ಮೋಕ್ಷ ಅನ್ನುವಂತಹ ದಿವ್ಯ ಫಲವನ್ನೇ ಅನುಗ್ರಹಿಸ್ತಾಳೆ. ಮಮತೆ, ವಾತ್ಸಲ್ಯ, ಪ್ರೀತಿ, ಕರುಣೆಗಳಿಂದ ಸಮಸ್ತ ಜಗತ್ತನ್ನು ರಕ್ಷಿಸಿ ಕಾಪಾಡ್ತಾ ಇರೋಳೆ ಆ ಜಗನ್ಮಾತೆ. ಒಂಬೈನೂರ ಮೂವತ್ತಾರನೆಯ ನಾಮ ವಿಶಾಲಾಕ್ಷಿ. ವಿಶಾಲವಾದಂತಹ ಕಣ್ಣುಗಳನ್ನು ಹೊಂದಿರೋಳು, ಸುಂದರವಾದ ವಿಶಾಲವಾದ ಪ್ರಕಾಶಮಾನವಾದ ನೇತ್ರಗಳನ್ನು ಹೊಂದಿದ್ದಾಳೆ ತಾಯಿ. ಸಮಸ್ತ ಜಗತ್ತಿನ ಆಗುಹೋಗುಗಳನ್ನೆಲ್ಲ ತಿಳ್ಕೋಬೇಕಾದ್ರೆ ವಿಶಾಲ ದೃಷ್ಟಿ ಅತ್ಯಗತ್ಯ. ಎಲ್ಲರ ಮನಸ್ಸಿನಲ್ಲಿರುವ ಭಾವನೆಗಳನ್ನು ತಿಳ್ಕೊಬೇಕಾದ್ರೆ ತೀಕ್ಷ್ಣ ದೃಷ್ಟಿ ನೆರವಾಗುತ್ತೆ. ದೈನ್ಯದಿಂದ ತನ್ನ ಬಳಿಗೆ ಬಂದವರಿಗೆ ಅವರ ಕಷ್ಟಗಳನ್ನು ಪರಿಹರಿಸುವಂತಹ ನೆಮ್ಮದಿಯನ್ನು ನೀಡುತ್ತೆ ಆ ವಾತ್ಸಲ್ಯಭರಿತವಾದಂತಹ ಒಂದು ದಿವ್ಯ ನೋಟ. ಹಾಗೆ ದುಷ್ಟರಿಗೆ ಭಯವನ್ನುಂಟು ಮಾಡತ್ತೆ ಕೋಪದಿಂದ ಕೂಡಿರೋ ಕಣ್ಗಳು. ಪ್ರೀತಿ ವಾತ್ಸಲ್ಯವನ್ನೇ ಹರಿಸತ್ತೆ ದಯಾರ್ದ್ರವಾದಂತಹ ನೋಟ. ಜ್ಞಾನಿಗಳಿಗೆ ಸಾಕ್ಷಾತ್ಕಾರದ ಬೆಳಕನ್ನು ನೀಡುತ್ತೆ ಪ್ರಶಾಂತವಾದಂತಹ ದೃಷ್ಟಿ. ಹೀಗೆ ಮಾತೆಯ ವಿಶಾಲವಾದ ಕಣ್ಣುಗಳು ಸಮಸ್ತ ಜಗತ್ತಿಗೆ ಬೇಕಾದ ಎಲ್ಲ ಅಂಶಗಳನ್ನೂ ನೀಡ್ತಾ ಸಂತೃಪ್ತಿಯಿಂದ ಹೊಳೀತಾ ಇದೆ. ಹಾಗೆ ವಿಶಾಲವಾದ ಕಣ್ಣುಗಳು ಸೌಂದರ್ಯದ ಪ್ರತೀಕನೂ ಹೌದು. ಆ ಮಾತೆಯ ಸುಂದರ ನೇತ್ರಗಳು ಕಾಂತಿಯುತವಾಗಿ ಹೊಳಿತಾ ನಕ್ಷತ್ರಗಳಂತೆ ಅದು ಶೋಭಿಸ್ತಾ ಇದೆ. ಪದ್ಮಪುರಾಣದ ಉಲ್ಲೇಖದಂತೆ ವಾರಣಾಸಿ ಅಧಿದೇವತೆ ವಿಶಾಲಾಕ್ಷಿ. ಆ ಜಗನ್ಮಾತೆಯ ನೇತ್ರಗಳು ನೇಪಾಳ ಪೀಠ ಅಂತಾನೆ ಪ್ರಸಿದ್ಧವಾಗಿದೆ. ಒಂಬೈನೂರ ಮೂವತ್ತೇಳನೆಯ ನಾಮ ವಿರಾಗಿಣಿ, ರಾಗವಿಲ್ಲದೆ ಇರುವಂಥವಳು. ಸಮಸ್ತ ವಿಶ್ವನೇ ಈಕೆದಾದರೂ ಯಾವುದರಲ್ಲೂ ಈಕೆಗೆ ಮೋಹ ಇಲ್ಲ, ಯಾವುದರಲ್ಲೂ ಮೋಹವಿಲ್ಲದೆ ವಿರಕ್ತಳಾಗಿದ್ದಾಳೆ ಆಕೆ. ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಗಳೆಲ್ಲ ಆ ತಾಯಿಯ ಸಂಕಲ್ಪ ಮಾತ್ರದಿಂದಲೇ ನಡೀತಿದೆ. ಆದರೂ ಕರ್ಮಲೇಪವೇ ಇಲ್ಲದೆ ಕೇವಲ ಸಾಕ್ಷಿ ಸ್ವರೂಪಳಾಗಿದ್ದಾಳೆ ಈಕೆ. ಸದಾ ತೃಪ್ತಾವಸ್ಥೆಯಲ್ಲಿರೋದ್ರಿಂದ ಯಾವುದೇ ಬಯಕೆಗಳೀಕೆಗಿಲ್ಲ. ಆಸೆ ವ್ಯಾಮೋಹಗಳಿಲ್ಲದಂತಹ, ಯಾವುದೇ ಗುಣಗಳಿಗೆ ವಶಳಾಗದಂತಹ ಮುಕ್ತಳು ಈಕೆ. ತಾನೇ ಸೃಷ್ಟಿ ಮಾಡಿರುವಂತಹ ಜಗತ್ತನ್ನು ನಾಶಗೊಳಿಸುವಂತಹ ಮಹಾಪ್ರಳಯದ ಸಂದರ್ಭದಲ್ಲೂ ಸಹ ನಿರ್ವಿಕಾರ ಚಿತ್ತದಿಂದ ಇರ್ತಾಳೆ ಆ ತಾಯಿ. ಹಾಗೆ ತನ್ನನ್ನು ಆರಾಧಿಸುವಂತಹ ಭಕ್ತರಿಗೂ ಸಹ ವೈರಾಗ್ಯವನ್ನು ಕರುಣಿಸಿ ಸಂಸಾರ ಬಂಧನದಿಂದ ಮುಕ್ತಗೊಳಿಸ್ತಳು ಆ ತಾಯಿ.
ಒಂಬೈನೂರ ಮೂವತ್ತೆಂಟನೆಯ ನಾಮ ಪ್ರಗಲ್ಭ, ಪ್ರೌಢಿಮೆಯಿಂದ ಕೂಡಿರುವವಳು, ದೃಢವಾದ ಸಂಕಲ್ಪವನ್ನು ಹೊಂದಿರೋಳು ಮಾತೆ. ಸಮಸ್ತ ಬ್ರಹ್ಮಾಂಡವನ್ನೇ ನಿಯಂತ್ರಿಸುವಂತಹ ಮಹಾ ಸಾಮರ್ಥ್ಯವನ್ನು ಹೊಂದಿದ್ದಾಳೆ. ದಕ್ಷತೆಯಿಂದ ತನ್ನೆಲ್ಲ ಕಾರ್ಯಗಳನ್ನು ನಿರ್ವಹಿಸೋಳು. ಆದರೂ ಯಾವುದೇ ಗುಣಗಳಿಗೆ ವಶಳಾಗದೇ ಇರೋಳು ಆ ಜಗನ್ಮಾತೆ. ದುಷ್ಟರನ್ನ ಸಂಹಾರ ಮಾಡುವಂಥ ಸಂದರ್ಭದಲ್ಲಿ ಅತ್ಯಂತ ದರ್ಪಯುಕ್ತಳಾಗಿ ಶೌರ್ಯದಿಂದ ಅವರನ್ನು ನಿಗ್ರಹಿಸ್ತಾಳೆ. ಸಮಸ್ತ ಬ್ರಹ್ಮಾಂಡವನ್ನೇ ಆಳುವಂತಹ ಪ್ರೌಢಿಮೆಯನ್ನ ಹೊಂದಿದ್ದಾಳೆ ಆ ಜಗನ್ಮಾತೆ. ಒಂಬೈನೂರ ಮೂವತ್ತೊಂಬತ್ತನೆಯ ನಾಮ ಪರಮೋದಾರ, ಅತ್ಯಂತ ಉದಾರಳು. ಭಕ್ತರ ಎಲ್ಲ ಅಭಿಲಾಷೆಗಳನ್ನು ಅತ್ಯಂತ ಉದಾರವಾಗಿ ನೆರವೇರಿಸ್ತಾಳೆ. ಭಕ್ತರು ಬಯಸಿದ್ದಕ್ಕಿಂತ ಅಧಿಕವಾದದನ್ನೇ ನೀಡೋದನ್ನು ನೀಡುವಂತಹ ಕಾಮಧೇನು ಕಲ್ಪವೃಕ್ಷದಂತೆ ಇದ್ದಾಳೆ ತಾಯಿ. ಶ್ರೀ ಸುಂದರೀ ಸೇವನ ತತ್ಪರಾಣಾಂ ಭೋಗಶ್ಚ ಮೋಕ್ಷಶ್ಚ ಕರಸ್ಥ ಏವ ಅನ್ನೋ ಮಾತಿನಂತೆ ಆ ಮಾತೆಯನ್ನು ಆರಾಧನೆ ಮಾಡುವಂತಹ ಭಕ್ತರು ಇಹಲೋಕದ ಸಮಸ್ತ ಸುಖಭೋಗಗಳನ್ನು ಅನುಭವಿಸಿ ಅಂತ್ಯದಲ್ಲಿ ಆತ್ಯಂತಿಕ ದುಃಖ ನಿವೃತ್ತಿ ರೂಪವಾದಂತಹ ಮೋಕ್ಷವನ್ನೂ ಪಡೀತಾರೆ. ಭಕ್ತರ ಎಲ್ಲ ಕೋರಿಕೆಗಳನ್ನು ಉದಾರವಾಗಿ ನೆರವೇರಿಸುವಂತಹ ಉದಾರ್ಯಶಾಲಿನಿ ಮಾತೆ. ತಾಯಿ ಅಂದ್ರೇ ಹಾಗೆ, ಮಕ್ಕಳು ಕೇಳಿದ್ದನ್ನೆಲ್ಲ ವಾತ್ಸಲ್ಯದಿಂದ, ಕರುಣೆಯಿಂದ, ಪ್ರೀತಿಯಿಂದ ಅವರಿಗೆ ದೊರಕಿಸಿಕೊಡ್ತಾಳೆ ತಾಯಿ. ಬ್ರಹ್ಮಾಂಡದ ಜನನಿ ತನ್ನ ಸೃಷ್ಟಿಯ ಮೇಲೆ ಅದೆಷ್ಟು ಕರುಣೆ, ಅದೆಷ್ಟು ದಯೆ ಇರುತ್ತೆ ಈ ತಾಯಿಗೆ. ಹಾಗಾಗಿ ತನ್ನ ಭಕ್ತರ ಎಲ್ಲ ಕೋರಿಕೆಗಳನ್ನು ಕ್ಷಿಪ್ರವಾಗಿ ಈಡೇರಿಸ್ತಾಳೆ. ಹಾಗೆ ತನ್ನ ಭಕ್ತರಲ್ಲೂ ಇಂತಹ ಒಂದು ಔದಾರ್ಯ ಗುಣ ವೃದ್ಧಿಯಾಗುವಂತೆ ಅನುಗ್ರಹ ಮಾಡ್ತಾಳೆ ತಾಯಿ. ಈಕೆಯ ಕೃಪೆಯನ್ನ ಪಡೆದಂತಹ ಭಕ್ತರು ಅತ್ಯಂತ ಆನಂದಭರಿತರಾಗಿ ಶಾಶ್ವತ ಸುಖಕ್ಕೆ ಭಾಜನರಾಗ್ತಾರೆ. ಒಂಬೈನೂರ ನಲವತ್ತನೆಯ ನಾಮ ಪರಾಮೋದ, ಉತ್ಕೃಷ್ಟವಾದ ಆಮೋದವನ್ನು ಹೊಂದಿರುವಂಥವಳು. ಆಸಮಂತಾತ್ಮೋದ, ಎಲ್ಲೆಲ್ಲೂ ಆನಂದವೇ ಆನಂದವೇ. ಒಂದು ನಾವು ಸಕ್ಕರೆಯ ಗೊಂಬೆಯನ್ನು ತಗೊಂಡ್ರೆ ಅದರಲ್ಲಿ ಎಲ್ಲಿ ಒಂದು ಕಡೆ ಸಿಹಿ ಜಾಸ್ತಿ, ಒಂದು ಕಡೆ ಸಿಹಿ ಕಡಿಮೆ ಅಂತಿರುತ್ತಾ? ಪ್ರತಿಯೊಂದು ಕಣ ಕಣವೂ ಒಂದೇ ರೀತಿಯಾದ ಸಿಹಿಯೇ ಆಗಿರುತ್ತೆ. ಹಾಗೆ ಆದ್ಯಂತವಾಗಿ ನಖಶಿಖಾಂತವಾಗಿ ಆನಂದಮಯಳಾಗಿರ್ತಾಳೆ ತಾಯಿ. ಅತ್ಯಂತ ಆಹ್ಲಾದ ಸ್ವರೂಪಿಣಿ ತಾಯಿ, ಬ್ರಹ್ಮಾನಂದ ರೂಪಳು, ನಿತ್ಯ ಶುದ್ಧಾನಂದಮಯ ಆಗಿರುವಂಥ ಜಗನ್ಮಾತೆ, ಸಚ್ಚಿದಾನಂದ ಸ್ವರೂಪಿ. ತನ್ನ ಭಕ್ತರಿಗೂ ಸಹ ಆ ಉತ್ಕೃಷ್ಟವಾದ ಆನಂದವನ್ನೇ ದಯಪಾಲಿಸುವಂಥವಳು.
ಆನಂದಂ ಬ್ರಹ್ಮೇತಿ ವ್ಯಜಾನಾತ್ ಅನ್ನೋ ತೈತರಿಯ ಉಪನಿಷತ್ತಿನ ಮಾತಿನಂತೆ ಆನಂದವೇ ಆ ಪರಬ್ರಹ್ಮದ ಸ್ವರೂಪ. ಆ ಆನಂದ ಶಾಶ್ವತವಾದದ್ದು. ಒಂದು ಸತಿ ಈ ಆನಂದವನ್ನು ಅನುಭವಿಸಿದಂತಹ ಯೋಗಿ ಲೌಕಿಕದ ಬೇರೆ ಯಾವ ಆನಂದಗಳನ್ನು ಬಯಸೋದಿಲ್ಲ. ಲೌಕಿಕವಾಗಿ ನಾವು ಅನುಭವಿಸುವಂತಹ ಸಕಲ ಆನಂದಗಳು, ಸುಖ, ಸಂತೋಷಗಳು ಅತ್ಯಂತ ಕ್ಷಣಿಕ, ಇವೆಲ್ಲ ನಶ್ವರ. ಒಂದು ಸತಿ ಸುಖಕ್ಕೆ ಕಾರಣವಾದ ವಿಷಯವೇ ಮತ್ತೊಮ್ಮೆ ದುಃಖಕ್ಕೂ ಕಾರಣವಾಗಬಹುದು. ಆದ್ದರಿಂದ ಲೌಕಿಕ ಸುಖ ಸುಖಾಪೇಕ್ಷೆಗಳಿಂದ ವಿಮುಖರಾಗಿ ಶಾಶ್ವತವಾದಂತಹ ಬ್ರಹ್ಮಾನಂದವನ್ನು ಬಯಸೋರೇ ಶ್ರೇಷ್ಠ ಜ್ಞಾನಿಗಳು. ಆ ಜಗನ್ಮಾತೆಯ ದಿವ್ಯ ಸಾಕ್ಷಾತ್ಕಾರವನ್ನು ಹೊಂದಿದಂತಹ ಜ್ಞಾನಿಗಳು, ಯೋಗಿಗಳು ಸದಾಕಾಲ ಆನಂದ ಸಾಗರದಲ್ಲಿ ಮುಳುಗಿರ್ತಾರೆ. ಪರಮ ಶಾಂತಿಯನ್ನು ಅವರು ಅನುಭವಿಸ್ತಾರೆ. ಸಾಮಾನ್ಯರಂತೆ ಈ ಲೋಕದಲ್ಲೇ ಇದ್ರು, ಕಷ್ಟ ಸುಖ ಮಾನಾಪಮಾನಗಳನ್ನೆಲ್ಲ ಅನುಭವಿಸ್ತಾ ಇದ್ರು. ಅವೆಲ್ಲ ಕೇವಲ ಲೀಲಾ ಮಾತ್ರ ಅನ್ನೋ ಭಾವದಿಂದ ಸಂತೃಪ್ತಿಯಿಂದ ಸಮಾಧಾನ ಚಿತ್ತರಾಗಿರ್ತಾರೆ. ಹಾಗಾಗಿ ಯಾವುದೇ ದ್ವಂದ್ವಗಳ ಅಂಟಿನ ಬಾಧೆ ಇಲ್ಲದೆ ಆನಂದೋನ್ಮತ್ತರಾಗಿರ್ತಾರೆ. ಪ್ರಪಂಚದ ಯಾವ ವ್ಯವಹಾರನೂ ಇಂಥವರ ಮನಸ್ಸಿನ ಪ್ರಶಾಂತತೆಯನ್ನು ಕದಡೋದಕ್ಕಾಗೋದಿಲ್ಲ. ಆಮೋದ ಅಂದರೆ ಪರಿಮಳ ಅನ್ನೋ ಅರ್ಥನೂ ಇದೆ. ದಿವ್ಯ ಸುಗಂಧ ಪರಿಮಳದಿಂದ ಆನಂದವನ್ನು ಹೊಂದುತ್ತಾಳೆ ತಾಯಿ. ಜಗತ್ತನ್ನೇ ಆಕರ್ಷಿಸುವಂತಹ ದಿವ್ಯ ಪರಿಮಳ ಆಕೆಯ ಸುತ್ತಲೂ ಇದೆ. ಹಾಗಾಗಿ ಪೂಜಾ ಸಂದರ್ಭದಲ್ಲಿ ನಾನಾ ಸುಗಂಧ ದ್ರವ್ಯಗಳನ್ನು ಉಪಯೋಗಿಸಿ ಮಾತೆಯನ್ನು ಆರಾಧಿಸೋದನ್ನು ಕಾಣ್ಬೋದು. ಸುಗಂಧ ಚಿಕಿತ್ಸೆ ಅಂತ ವೈದ್ಯಕೀಯ ಕ್ಷೇತ್ರದ ಒಂದು ಆವಿಷ್ಕಾರ ಇದೆ. ಜೀವಿಯ ಯಾವುದೇ ವಿಧವಾದಂತಹ ನೋವು, ನಲಿವು, ಖಿನ್ನತೆ, ರೋಗ ರುಜಿನಗಳಿಗೂ ಮನಸ್ಸೇ ಕಾರಣ. ಆದ್ದರಿಂದ ಆ ಮನಸ್ಸನ್ನು ನೆಮ್ಮದಿಯಾಗಿರಿಸೋದ್ರಲ್ಲಿ ಸುಗಂಧ ದ್ರವ್ಯ ಅಥವಾ ಸುವಾಸನಾಯುಕ್ತವಾದಂತಹ ಹೂವು ಇತ್ಯಾದಿ ವಿಶೇಷ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ. ಮಹಿಳೆಯರು ಹೂ ಮುಡ್ಕೊಳ್ಳೋದು ಯಾಕೆ ಅಂದರೆ ಅದರ ಹಿನ್ನೆಲೆ ತಲೆಯಲ್ಲಿ ಒದಗಬಹುದಂತ ಒಂದು ಒತ್ತಡ, ನೋವು, ತಲೆನೋವು ಇಂಥದ್ದು ಆ ಒಂದು ಸುಗಂಧದಿಂದ, ಯಾವ್ದು ಸುಗಂಧ ಅದು? ಪ್ರಕೃತಿದತ್ತವಾದಂತಹ ಮೈಲ್ಡ್ ಫ್ರಾಗ್ರೆನ್ಸ್ ಅಂತ ಏನು ಹೇಳ್ತೀವಿ, ಆ ಒಂದು ದಿವ್ಯ ಸುಗಂಧ ಆ ಒತ್ತಡವನ್ನು ಕಡಿಮೆ ಮಾಡುತ್ತೆ, ಸ್ಟ್ರೆಸ್ ಸ್ಟ್ರೆಸ್ ರಿಲೀಸ್ ಮಾಡುತ್ತೆ. ತಲೆನೋವು, ತಲೆ ಭಾರ ಇದ್ದರೆ ಅದನ್ನು ಕಡಿಮೆ ಮಾಡುತ್ತೆ, ಮನಸ್ಸನ್ನು ಪ್ರಶಾಂತಗೊಳಿಸುತ್ತೆ, ಮನಸ್ಸನ್ನು ಆಹ್ಲಾದಗೊಳಿಸುತ್ತೆ, ಸಮಾಧಾನಗೊಳಿಸುತ್ತೆ, ಉದ್ವೇಗ ಕಡಿಮೆ ಆಗತ್ತೆ. ಹಾಗಾಗಿ ಬ ನಾವು ದೇವರ ಪೂಜೆಯಲ್ಲೂ ಸುಗಂಧಭರಿತವಾದಂತಹ ಹೂಗಳನ್ನು ಅರ್ಪಿಸ್ತೀವಿ. ನಾವು ಸಂತೋಷದಿಂದ, ಸಂಭ್ರಮ ಸಡಗರದಿಂದ ಹೂವನ್ನು ಸಹ ಮುಡ್ಕೊಳ್ಳೋದು ಇದೇ ಉದ್ದೇಶ.
ಈ ಹೂವಿನ ಪರಿಮಳ ಮನಸ್ಸನ್ನು ನೆಮ್ಮದಿಗೊಳಿಸಿ, ಪ್ರಶಾಂತಗೊಳಿಸಿ, ಪರಾತ್ಪರಳಾದಂತಹ ಆಕೆಯಲ್ಲೇ ನಮ್ಮ ಮನಸ್ಸು ನೆಲೆ ನಿಲ್ಲುವಂತೆ ಪ್ರೇರೇಪಣೆಯನ್ನು ಮಾಡುತ್ತೆ. ಮಾತೆ ತನ್ನನ್ನು ಆರಾಧಿಸುವಂತಹ ಭಕ್ತರಿಗೂ ಸದಾ ಇಂತಹ ಒಂದು ಆನಂದವನ್ನೇ ಕರುಣಿಸುವಂಥವಳು. ಒಂಬೈನೂರ ನಲವತ್ತೊಂದನೆಯ ನಾಮ ಮನೋಮಯಿ, ಮನಸ್ಸಿನ ರೂಪದಲ್ಲಿರುವಂಥವಳು. ವಾಸಿಷ್ಠ ರಾಮಾಯಣದ ಒಂದು ಮಾತಿದೆ, ಸಭೈರವಶ್ಚಿದಾಕಾಶ ಶಿವೈತ್ಯಭಿಧೀಯತೆ ಅನನ್ಯಾ ತಸ್ಯ ತಾಂ ವಿದ್ಧಿ ಸ್ಪಂದಶಕ್ತಿರ್ ಮನೋಮಯಿ. ಭೈರವ ಶಿವ ಚಿದಾಕಾಶ ಅನ್ಸಿದಾನೆ, ಅವನಿಂದ ಅನನ್ಯಳಾಗಿರುವ ಸ್ಪಂದಶಕ್ತಿಯನ್ನ ಮನೋಮಯಿ ಅಂತ ತಿಳ್ಕೋ. ಹಾಗೆ ಬೃಹದಾರಣ್ಯಕೋಪನಿಷತ್ತು ಮನಸೈವಾನುದ್ರಷ್ಟವ್ಯಂ ಅನ್ನತ್ತೆ, ಮನಸ್ಸಿನಿಂದಲೇ ಅದನ್ನು ನೋಡಬೇಕು ಅಂತ ತಿಳಿಸತ್ತದು. ದೇವಿಯನ್ನ ನಾವು ಹೊರಗಡೆಯಿಂದ ಹೊರಗಡೆಯ ಕಣ್ಣಿಂದ ನೋಡೋಕ್ಕಾಗಲ್ಲ, ಅದನ್ನು ನಾವು ಗ್ರಹಿಸಬೇಕು. ಮನಸ್ಸಿನಿಂದ, ಮನಸ್ಸಿನೊಳಗೆ ಆಕೆಯನ್ನು ಧ್ಯಾನಿಸಿ ನಾವು ಆಕೆಯ ಒಂದು ಸಾಕ್ಷಾತ್ಕಾರವನ್ನು ಪಡಿಬೇಕು. ನಿಶ್ಚಲ ಚಿತ್ತದಿಂದ ದೇವಿಯನ್ನು ಧ್ಯಾನಿಸ್ಬೇಕು. ಆತ್ಮಜ್ಞಾನ ಉಂಟಾಗಬೇಕಾದ್ರೆ ಮನಸ್ಸಿನ ಚಾಂಚಲ್ಯವನ್ನು ಮೊದಲು ಹೊರದೂಡಿ, ಇಂದ್ರಿಯಗಳನ್ನು ನಿಗ್ರಹಿಸಿ ಪರಿಶುದ್ಧ ಮನಸ್ಸಿನಿಂದ ಧ್ಯಾನಮಗ್ನರಾಗಬೇಕು. ಆಗ ಅವರವರ ಮನಸ್ಸಿನಲ್ಲೇ ಗೋಚರಳಾಗ್ತಾಳೆ ಆ ತಾಯಿ. ಗೀತೆಯಲ್ಲೂ ಮನಸ್ಸಿನ ನಿಗ್ರಹದ ಬಗ್ಗೆ ಮಾತು ಬರುತ್ತೆ. ಪ್ರಜಾಹಾತಿ ಯದಾ ಕಾಮಾನ್ ಸರ್ವಾನ್ ಪಾರ್ಥ ಮನೋಗತಾನ್ ಆತ್ಮನ್ಯೇವಾತ್ಮನಾ ತುಷ್ಟಃ ಸ್ಥಿತಪ್ರಜ್ಞಸ್ತಥೋಚ್ಯತೆ. ಮನಸ್ಸಿನಲ್ಲಿರುವಂತಹ ಬಯಕೆಗಳನ್ನೆಲ್ಲ ಬಿಟ್ಟಾಗ ಅವನು ತನ್ನಿಂದಲೇ ತನ್ನಲ್ಲಿ ತೃಪ್ತನಾಗಿ ಆತ್ಮದಲ್ಲಿ ಸ್ಥಿರವಾದ ಬುದ್ಧಿಯುಳ್ಳವನಾಗ್ತಾನೆ. ಅಂತಹ ಸ್ಥಿರ ಮನಸ್ಸನ್ನು ಹೊಂದಿದ ಯೋಗಿಗಳಿಗೆ ಅವರವರ ಹೃದಯದಲ್ಲೇ ದರ್ಶನವನ್ನು ನೀಡ್ತಾಳೆ ಆ ತಾಯಿ. ಮನಯೇವ ಹಿ ಮನುಷ್ಯಾಣಾಂ ಕಾರಣಂ ಬಂಧಮೋಕ್ಷಯೋಹೋ ಅನ್ನಂತೆ ನಮ್ಮನ್ನು ಸಂಸಾರ ಬಂಧನಕ್ಕೆ ಒಳಪಡಿಸೋಕ್ಕೂ ಮುಕ್ತಿಯನ್ನು ದೊರಕಿಸ್ಕೊಡೋಕ್ಕೂ ಮನಸ್ಸೇ ಮುಖ್ಯ ಕಾರಣ. ನಮ್ಮ ಮನಸ್ಸೊಂದನ್ನು ಜಯಿಸಿದ್ರೆ ಸಮಸ್ತ ಜಗತ್ತನ್ನೇ ಜಯಿಸಿದಂತಾಗತ್ತೆ. ಸಮಸ್ತ ಪ್ರಪಂಚ ನಮ್ಮ ಮನಸ್ಸಿನಿಂದಲೇ ಸೃಷ್ಟಿಯಾಗಿರುತ್ತೆ. ಮನಸ್ಸು ಅಂತರ್ಮುಖವಾದರೆ ಹೊರ ಪ್ರಪಂಚ ನಾಶವಾಗುತ್ತೆ. ಆ ಒಳ ಮನಸ್ಸಿನಲ್ಲಿ ಗೋಚರವಾಗುವಂತಹ ಶಾಂತಿ ಆನಂದವೇ ಪರಬ್ರಹ್ಮ ಸ್ವರೂಪ. ಈ ಸ್ವರೂಪದಲ್ಲಿ ಗೋಚರಳಾಗೋಳೆ ಆ ಜಗನ್ಮಾತೆ. ಹಾಗಾಗಿ ತಾಯಿಯನ್ನು ನಾವು ಸಾಕ್ಷಾತ್ಕಾರ ಮಾಡ್ಕೋಬೇಕಾದ್ರೆ ಮೊದಲಿಗೆ ನಮ್ಮ ಮನಸ್ಸನ್ನು ನಿಗ್ರಹಿಸಬೇಕು.
ಹರಿದು ಹಂಚಿ ಹೋಗುತ್ತೆ ನಾನಾ ದಿಕ್ಕಿನ ಕಡೆಗೆ ಲೌಕಿಕ ಜಂಜಾಟಗಳಲ್ಲಿ. ಅದೆಲ್ಲವನ್ನ ಒಳತಗೊಂಡು ಕೇವಲ ದೇವಿಯ ಕಡೆಗೆ ಅಥವಾ ಕೇವಲ ಆತ್ಮದ ಕಡೆಗೆ, ಕೇವಲ ಆ ಪರತತ್ವದ ಕಡೆಗೆ ನಾವು ಆ ಮನಸ್ಸನ್ನು ಹರಿಸಿದಾಗ ಅದಕ್ಕೊಂದು ದಾರಿ ಹಾಕ್ಕೊಟ್ಟಿದೇ ದಾರಿಯಲ್ಲಿ ಹೋಗಬೇಕು ಅಂತ ಮನಸ್ಸಿಗೆ ಸರಿಯಾದ ಶಿಕ್ಷೆಯನ್ನು ಕೊಟ್ಟು, ಶಿಕ್ಷಣವನ್ನು ಕೊಟ್ಟು ಟ್ರೈನ್ ಅಪ್ ಮಾಡಿದಾಗ ಆಗ ಆ ಮನಸ್ಸು ಜಗನ್ಮಾತೆ ಒಂದನ್ನೇ ಹುಡುಕೊಂಡು ಹೋಗುತ್ತೆ. ಆಗ ಮನಸ್ಸನ್ನು ನಿಗ್ರಹಿಸಿದ್ರೆ ನಾವು ಜಗತ್ತನ್ನೇ ಗೆದ್ದಂತೆ. ಹೀಗೆ ಮನಸ್ಸನ್ನು ನಿಗ್ರಹಿಸೋದ್ರ ಮೂಲಕ ನಾವು ತಾಯಿಯ ಸಾಕ್ಷಾತ್ಕಾರವನ್ನು ಪಡೆಯುತ್ತಾ ಹೋಗೋಣ. ಆಕೆಯ ಒಂದೊಂದೇ ನಾಮಗಳ ಅರ್ಥವನ್ನು ಮನಸ್ಸಿನಲ್ಲಿ ಗ್ರಹಿಸ್ತಾ, ಮನಸ್ಸು ಚಂಚಲವಾಗದಂತೆ ನಿಗ್ರಹಿಸ್ತಾ ದೇವಿಯ ಅನುಗ್ರಹಕ್ಕಾಗಿ ಮುಂದೆ ಸಾಗೋಣ. ಮುಂದಿನ ನಾಮಗಳ ಅರ್ಥವನ್ನು ಮುಂದೆ ಗಮನಿಸೋಣ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ.